ನಾವು ಇವತ್ತು ಬಂದಿರೋದು ಆ, ಗೋಣಿಬೀಡು, ಮೂಡಿಗೆರೆ ಹತ್ತಿರದ ಗೋಣಿಬೀಡು ಎಂಬಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಒಂದು ತೋಟ. ಈ ತೋಟಕ್ಕಿಂತ ಜಾಸ್ತಿ ಇವರನ್ನು ಎಲ್ರಿಗೂ ಗೊತ್ತು. ನಾವು ಬಂದಿರೋದು ನೋಡಿ ಅಜಿತ್ ಪ್ರಸಾದ್ ರೈಗಳ ಜೊತೆ. ಇವರು ಯಾರಂದ್ರೆ ನೋಡಿ ನಿಮಗೆ.
ಹಾಯ್ ಎಲ್ಲರೂ ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ. ಎಲ್ಲರೂ ಕೇಳಿರ್ಬೋದು, ಒಬ್ಬೊಬ್ರು ಎಲ್ಲರೂ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಹೇಳ್ತೀನಿ. ನಾನು ಕಾರ್ತಿಕ್ ಪಿ ಜಿ ಅಂತ, ಪಟಡ ಅಂತ ಇನ್ಸ್ಟಾಗ್ರಾಮ್ ಇದೆ, ಕಾರ್ತಿಕ್ ಪಟಡ ಅಂತ. ಈಗ ಹೇಳ್ಬೋದು good morning day fifty two ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಈಗ ನಮಗೆ ಅಜಿತ್ ಅಣ್ಣ ಬಂದಿದ್ದಾರೆ. ಅಜಿತ್ ಅಣ್ಣ ನಮ್ಗೆ ಆಲ್ಮೋಸ್ಟ್ ನಮಗೆ ಲಾಸ್ಟ್ ಟೂ ಇಯರ್ಸಿಂದ ಬರ್ತಾ ಇದ್ದಾರೆ. ಮತ್ತು ಈಗ ಸಿದ್ದಿಕ್ ಸರ್ ಇದ್ದಾರೆ ನಮ್ಮ ಜೊತೆಗೆ, ತುಂಬ ಖುಷಿ. ಅವರು ಈಗ ನಾವು ಸಿದ್ದಿಕ್ ಸರ್ ಏನು ಏಕೆ ಯಾಕೆ ಅಂತಂದರೆ ಇದು ನಮಗೊಂದು ದೊಡ್ಡ ಚಾಲೆಂಜಿಂಗ್ ಆಗಿತ್ತು ಅಜಿತ್ ಅಣ್ಣ, ಕಂಬದಲ್ಲಿ ಹೆಂಗೆ ಬೆಳೆಯೋದು ಏನು ಅಂತ. ಇದು ಆಲ್ಮೋಸ್ಟ್ ನಮಗೆ ಮಿಕ್ಸ್ ಕ್ರಾಪ್ ಅಂತೀವಲ್ಲ, ಕಾಫಿ ಮಧ್ಯ ನಾವು ಬೆಳೆದಿರೋದು. ಇದು ಲಾಸ್ಟ್ ಇಯರ್ ಒನ್ ಇಯರ್ ಆಗಿದೆ. ಈಗ ಒನ್ ಇಯರ್ಗೆ ನೀವು ನೋಡ್ಬೋದು ಆಲ್ಮೋಸ್ಟ್ ಇದು ಒಂದು ಈಗ ಒಂದು ಹತ್ತಡಿ ಮೇಲೆ ಹೋಗಿದೆ. ಅದೆಲ್ಲ ಆಲ್ಮೋಸ್ಟ್ ನಮಗೆ ಹದಿನಾಲ್ಕು ಹದಿಮೂರು ಹನ್ನೆರಡು ಅಡಿ ತನಕ ಬಂದಿದೆ, ಟ್ವೆಲ್ ಫೀಟ್ ತನಕ ಬಂದಿದೆ ಅದೆಲ್ಲ ಈ ಸೈಡೆಲ್ಲ. ನಿಮ್ಗೆ ಏನು ಅನ್ಸ್ತಣ್ಣ ನೋಡ್ಬಿಟ್ಟಿದ್ನ?
ಶ ಬ್ಯೂಟಿಫುಲ್ ಆಗಿ.
ಹಾಂ, ಹೌದಾ?
ಯಾವಾಗಲೂ ಕಾರ್ತಿಕರನ್ನು ಎಂಥದ್ದಂತ ಹೇಳಿದರೆ ಯೂಟ್ಯೂಬರ್ ಆಗಿ ನೋಡ್ತಾ ಇದ್ದೀರಿ ಎಲ್ಲರೂ. ನಾನು ಆವತ್ತಿನಿಂದ ಹೇಳ್ತಿದ್ದೆ ಕಾರ್ತಿಕಣ್ಣ.
ನಮ್ ಎಲ್ರಿಗೂ ಗೊತ್ತು ಅವರೊಬ್ರು ಕೃಷಿ ಇನ್ಫಾರ್ಮೇಶನ್ ಕೊಡುವವರು, ಕೃಷಿ ಬಗ್ಗೆ ಊರು ಸುತ್ತಿ ಮಾಹಿತಿ ಕೊಡುವವರು ಅಂತ.
ಹೌದು ಹೌದು. ಆದರೆ ಆದರೆ
ಅವ್ರ ಕೃಷಿ ಅವರಿಗೂ ಇಷ್ಟೊಂದು ಚೆನ್ನಾಗಿ ತೋರಿಸಿಲ್ಲ ಅವರು.
ಆದರೆ ನಾನು ಆವತ್ತೇ ಹೇಳಿದ್ದೇನೆ, ಕಾರ್ತಿಕಣ್ಣ ಅವರು ಖಾಲಿ ಯೂಟ್ಯೂಬರ್ ಅಲ್ಲ, ಅತ್ಯುತ್ತಮ ಕಾಫಿ ಬೆಳೆಗಾರ ಮತ್ತು ಮೆಣಸು ಬೆಳೆಗಾರ. ನೋಡಿ, ಒಂದೇ ವರ್ಷದ, ಒಂದು ವರ್ಷ ಸಹ ಆಗಲಿಲ್ಲ, ಅದ್ಭುತವಾಗಿ ಬಂದಿದೆ.
ಹೌದು ಹೌದು, ನಾನು ರೆಗ್ಯುಲರ್ ಆಗಿ ಹೇಳ್ತಾ ಇದ್ದೆ ಏನು ಅಂತಂದ್ರೆ ನಮ್ದು ಮೆಣಸು ಬೆಳಿಬೇಕು ಅಂತಂದ್ರೆ ನಮಗೆ ನಂಬರ್ ಆಫ್ ಕೌಂಟ್ಸ್ ಜಾಸ್ತಿ ಆಗಬೇಕು.
ಹೌದು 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 ಹೌದು
ನಮ್ದು ರೊಬಸ್ಟ್ ಆಗಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಶೇಡ್ ನಮಗೆ ಬೇಡ. ಶೇಡ್ ಬೇಡ ಅಂದಾಗ ನಮ್ಗೆ ಏನು ಮಾಡಿದ್ವಿ, ಅಡಿಕೆ ಸಾಲಿಗೆ ಅಡಿಕೆನ ಶೇಡಿಗೆ ಇಟ್ಕೊಂಡು ಈಗ ಅಡಿಕೆ ನಾವು ಹಿಂಗೆ ಏಯ್ಟ್ ಬೈ ಟ್ವೆಂಟಿ ಮಾಡಿದ್ದೀವಿ.
ಹೌದು ಹೌದು ಹಾಂ ಹ್ಞೂ
ಅದ್ರ ಮಧ್ಯದಲ್ಲಿ ನಾವು ಈ ಸಿಮೆಂಟ್ ಪೋಲ್ ಹಾಕ್ಬಿಟ್ಟು ಎಷ್ಟು ಬೇಕು ರೋಬಸ್ಟಾಗಿ ಅಷ್ಟೇ ಶೇಡ್ ಮೇಂಟೈನ್ ಮಾಡಿಕೊಂಡು ಮೆಣಸು ಬೆಳೆದಿದ್ದೀವಿ. ಆಲ್ಮೋಸ್ಟ್ ನಾನ್ನೂರು ಪೋಲ್ ಹಾಕಿದ್ದೀವಿ. ತುಂಬ ಖುಷಿ ಆಗುತ್ತೆ. ಮತ್ತು ಇಂಥವ್ರದ್ದು ಹಿರಿಯವ್ರದ್ದು ನಮಗೆ ಸಪೋರ್ಟ್ ಇರಬೇಕಾದ್ರೆ ನಮಗಂತೂ ನಿಜವಾಗ್ಲೂ ತುಂಬ ಖುಷಿ. ಮತ್ತು ಆಕರ್ಷಣ್ ಅವ್ರದ್ದು ಅಷ್ಟೇ, ನಿಜವಾಗ್ಲೂ ಕಂಬ ಅಂತೆಲ್ಲ ಭಾರಿ ಗಟ್ಟಿ.
ಹ್ಞೂ
ಅವ್ರು ಹೇಳಿರ್ತಾರೆ, ಅವ್ರದ್ದು ನಾನು ನೋಡಿದ್ದೀನಿ ವೈಬ್ರೇಟ್, ನಾನು ವಿಡಿಯೋ ಬೇರೆ ಮಾಡಿದ್ದೀನಿ, ವೈಬ್ರೇಟಲ್ಲಿ ಮಾಡ್ತಾರೆ, ಕ್ವಾಲಿಟಿ ಚೆಕ್ ಎಲ್ಲ ಇರುತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಬನ್ನಿ ಸದಿಕ್ ಬೈ, ತೋರಿಸ್ತೀನಿ ಇದನ್ನ.
ನಾವು ಯಾವಾಗಲೂ, ನಾನು ಕೆಲವು ಸಲ ವಿಡಿಯೋದಲ್ಲಿ ಹೇಳ್ತೇನೆ, ಒಬ್ಬ ರೈತ ಯಶಸ್ವಿ ಆಗಲಿಕ್ಕೆ ಚಿಕ್ಕ ತೋಟದ ರೈತರೆಲ್ಲ ತ್ರೀ ಲೇಯರ್ನಲ್ಲಿ ಕೃಷಿ ಮಾಡಬೇಕು ಅಂತೇಳಿ. ಆ ನೋಡಿ ಇಲ್ಲಿ ಇದನ್ನು ಇವರು ಮಾಡಿ ತೋರಿಸಿದ್ದಾರೆ ನಮ್ಮ ಕಾರ್ತಿಕಣ್ಣ. ನೋಡಿ ಇಲ್ಲಿ ಮೆಣಸು ಸಹ ಉಂಟು, ಅಡಿಕೆ ಉಂಟು, ಅಡಿಕೆ ಉಂಟು, ಕಾಫಿ ಉಂಟು. ಆವಾಗ ಮೂರು ಪಟ್ಟು ಇನ್ಕಮ್ ಬರ್ತದೆ.
ಹೌದು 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 ಹೌದು.
ತುಂಬ ಖುಷಿ ಆಯ್ತಣ್ಣ.
Thank you thank you ಅಜಿತಣ್ಣ.
ನಿಮ್ಮ ತೋಟವನ್ನು ನೋಡಿ ನೋಡಿ ಇದರ ಒಂದು ಹೆಲ್ತ್ ನೋಡಿ ಹೇಗೆ ಬಂದಿದೆ ಅಂತೇಳಿ ಒಂದೇ ವರ್ಷದಲ್ಲಿ.
ಹೌದು ಹೌದು, ಇದು ನಿಜವಾಗ್ಲೂ ನಾನೇನು ಒಂದು ನೋಡಿದಂತೆ ರೂಟ್ ಕಾಂಪಿಟೇಷನ್ ಒಂದು ಇರಲ್ಲ ನಿಮಗೆ, ಒನ್ ಇಯರ್ಲಿ ಈ ಗ್ರೋತ್ ಬರುತ್ತೆ.
ಹಾಂ ನಿಮ್ ಹೌದು ಹಾಂ ಹೌದು
ಯಾಕೆಂತಂದ್ರೆ ನಾವು ಲಾಸ್ಟ್ ಇಯರ್ ಮರಕ್ಕೆ ಹಾಕಿದ್ದು ನೋಡಿದ್ವಿ, ಬಂದಿದೆ, ಇದು ಅದ್ರ ಅರ್ಧ ಅಷ್ಟು ಬಂದಿದೆ.
ಹ್ಞೂ ಹೌದು.
ಇದು ನಿಮ್ಗೆ ಇದೇನು ಅಂತಂದ್ರೆ ನಿಮಗೆ ನೆಕ್ಸ್ಟ್ ಹೈಟ್ ಆದ್ಮೇಲೆ ಇನ್ನೂ ನೀವು ಕಪ್ಲಿಂಗ್ ಹಾಕೊಂಡ್ಬಿಟ್ಟು ನಿಮ್ಗೆ ಇನ್ನೂ ಒಂದು ಇನ್ನೊಂದು ಐದು ಅಡಿ ಜಾಸ್ತಿ ಮಾಡಿಕೊಂಡು ಮ್ಯಾಕ್ಸಿಮಮ್ ಮಾಡ್ಬೋದು.
ಇಲ್ಲಣ್ಣ, ಇದು ಮೂ ಇದು ಒಂದೇ ವರ್ಷದ ಒಳಗೆ ಸೂಪರ್ ಬಂದಿದೆ.
ಹೌದು ಹೌದೌದು.
ಅದು ಸಹ ಟಾಪ್ ಶೂಟ್ ಅಲ್ಲ, ಇದು ಬುಟ್ಟಿ.
ಇಲ್ಲ ಬುಟ್ಟಿ ಇದು ರನ್ನರ್ಸ್.
ಹೌದು ನೋಡಿ ಎಲ್ಲ ಇದು ರೂಟ್ ಇದು ಅಂತ ಹೇಳಿ ಅದೆಲ್ಲ ಸುಳ್ಳು.
ಹೌದೌದು
ಯಾಕೆ ಅಂತ ಹೇಳಿದ್ರೆ ನೋಡಿ ಇದು ಹೇಗೆ ಈಗಲೇ ಅಡ್ಡಗೆಲ್ಲು ಬಂದಿದೆ ನೋಡಿ.
ಹೌದು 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 ಹೌದು
ಈ ಇದರಲ್ಲಿ ಈಗ ಮೆಣಸು ಈಗಲೇ ಆಗ್ತದೆ ನೋಡಿ.
ಹೌದು
ಇದಕ್ಕೆ ಸಾಧಾರಣ ಮೂರು ಬುಟ್ಟಿ ಅಂದರೆ ಸಾಧಾರಣ ಒಂದು ಏಳು ಎಂಟು ಕಡ್ಡಿಗಳನ್ನು ಹಾಕಿದೆ.
ಹೌದು ಕಡ್ಡಿಗಳು ತಗೊಂಡು ಹಾಕಿದ್ವಿ.
ಆದರೂ ಸಹ ಇದು ಅತ್ಯುತ್ತಮವಾಗಿ ಬಂದಿದೆ.
ಸರ್, ಯಾವಾಗಲೂ
ಹೌದು ಬಂದಿದೆ.
ಹಾಂ
ಟಾಪ್ ಶೂಟಲ್ಲಿ ಈ ತರ ಕೆಳಗಿಂದಲೇ ರನ್ ರನ್ನರ್ಸ್ ಬರುತ್ತೆ ಅಂತ ಹೇಳ್ತಾರೆ.
ಹೌದು
ಹೌದು.
ಇಲ್ಲಿ ನೋಡ್ಬೇಕಿದ್ರೆ ನಿಮ್ಗೆ ರನ್ನರ್ಸ್ ಅಲ್ಲಿ ಬೆಳೆದು ಬಿಟ್ಟು ಟಾಪ್ ಶೂಟ್
ಹೌದು ಹೌದು
ಇಲ್ಲ, ನಾನು ಏನ್ ಮಾಡ್ತಿದ್ದೆ ಅಂತಂದ್ರೆ ಬೆಳಿಬೇಕಾದ್ರೆ ಏನ್ ಮಾಡ್ತಿದ್ವಿ, ಮೇಲ್ಗಡೆ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬಂದಿದ್ವಾ ಸ್ಟಾರ್ಟಿಂಗ್
ಇದು ರನ್ನರ್ಸ್ ಬಂದಿದೆ. ಹಾ,
ಹೌದು ಹೌದು
ಟಿಪ್ ನ ಕಟ್ ಮಾಡ್ತಾ ಇದ್ವಿ. ಆಗ ನಿಮ್ಗೆ ಕೆಳಗೆ ಲ್ಯಾಟ್ರಲ್ ಶೂಟ್ಸ್ ಎಲ್ಲ ಬರಕ್ ಸ್ಟಾರ್ಟ್ ಆಗಿತ್ತು.
ಹೌದು ಹೌದು
ಆಮೇಲೆ ಹಂಗೆ ಹೋಗ್ತಾ ಈಗ ನೋಡಿ, ಇನ್ನು ಇದೇನಾಗುತ್ತೆ ಅಂತಂದ್ರೆ ನಿಮ್ಗೆ ಮೆಣಸು ಮೇಲ್ ಬೆಳೆಯಕ್ಕಿಲ್ಲ ಅಂತಾರೆ, ಅಡ್ಡ ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ ಆಮೇಲೆ ನಿಮಗೆ.
ಹೌದು ಹೌದು ಹೌದು
ಇವಾಗ ನಮ್ಗೆ ಆ ತರ ಲ್ಯಾಟ್ರಲ್ಸ್ ಕೆಳಗಿಂದಲೇ ಬರಬೇಕಿ ಬರ್ಬೇಕಿದ್ರೆ ಕೆಳಗಿಂದ ಎಷ್ಟು ಅಡಿಗೆ ಒಮ್ಮೆ ಟಿಪ್ ಕಟ್ ಮಾಡ್ಬೇಕು?
ಹಾ, ಅಲ್ಲ ಸಿಂಪಲ್. ಈಗ ನಿಮ್ಗೊಂದು ಒಂದು ಮೂರು ಅಡಿ ನಾಲ್ಕು ಅಡಿ ಬಂತು ಅಂತ ಕಟ್ ಮಾಡ್ಕೊಳ್ಳಿ. ಆಗ ಕೆಳಗಿಂದ ನಿಮ್ಗೆ ಶೂಟ್ಸ್ಗಳು ಹೊಡ್ಕೊಳಕ್ ಸ್ಟಾರ್ಟ್ ಆಗುತ್ತೆ, ಬೆಳೆಯಕ್ ಸ್ಟಾರ್ಟ್ ಆಗುತ್ತೆ. ಅದ್ನಲ್ಲಿ ಕಟ್ಟಕ್ ಸ್ಟಾರ್ಟ್ ಮಾಡಿ, ಸಿಂಪಲ್ ಹಂಗಿರುತ್ತೆ. ಮತ್ತೆ ಇನ್ನೊಂದೇನು ಹೇಳೋದು ಅಂತಂದ್ರೆ, ನಾವು ಫಸ್ಟು ಜಿನಿಯನ್ ಮೆಟೀರಿಯಲ್ಸ್ ತರಬೇಕು. ನಾನು ಕಲ್ತಿದ್ದು ಹಂಗೆ.
ಹೌದು
ಯಾಕೆಂತಂದ್ರೆ ನಾವು ನಮ್ದು ಹೇಳ್ಬೋದು ಕೃಷ್ಣಣ್ಣ, ನೋಮನ್ ಬಾಯ್ ಅವರೆಲ್ಲ ಇದ್ದಾರೆ, ಅವರೆಲ್ಲ ನಮಗೆ ಏನು ಹೇಳಿದ್ದು ಸ್ಟಾರ್ಟಿಂಗ್ ಅಂತಂದ್ರೆ ಜಿನಿಯನ್ ಮೆಟೀರಿಯಲ್ಸ್ ಬೇಕು.
ಹೌದು ಹೌದು
ನಾವು ಏನ್ ಮಾಡ್ತಿದ್ವಿ ಅಂದ್ರೆ ಲೋಕಲ್ ಇಂದ ತಂದ್ಬಿಟ್ಟು ನಾವು ನಟ್ಟಿ ಕಷ್ಟಪಡ್ತಿದ್ವಿ. ಕಷ್ಟಪಡೋದು ಯಾವತ್ತೂ ಕಮ್ಮಿ ಆಗಿಲ್ಲ, ಕಷ್ಟಪಡ್ತಿದ್ವಿ, ಸ್ಮಾರ್ಟ್ ಆಗಿ ವರ್ಕ್ ಮಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಆದ್ರೆ ಏನ್ ಎಲ್ಲಿ ತಪ್ಪಾಗ್ತಿತ್ತು ಅಂದ್ರೆ ಒಳ್ಳೆ ಬರೋದು, ಎರಡು ವರ್ಷಕ್ಕೆ ಸಾಯೋದು. ಯಾಕೆ ಅಂತ ಏನ್ ಪ್ರಾಬ್ಲಮ್ ಅಂತಂದ್ರೆ ಗೊತ್ತಾಗುತ್ತೆ. ಇದು ನಿಮ್ಗೆ ಎಲೆ ನೋಡಿದಾಗಲೇ ಗೊತ್ತಾಗುತ್ತೆ ಇದು ನಿಮ್ಗೆ ವೈರಸ್ ಫ್ರೀ ಮೆಟೀರಿಯಲ್ ಭಾರಿ ಚೆನ್ನಾಗಿದೆ ಅಂತ. ನಮಗೆ ಒಂದು ಹೇಳ್ಬೇಕು ಅಂತ ಅನ್ಸ್ತು. ಯಾಕಂದ್ರೆ ಒಳ್ಳೆ ವೈರಸ್ ಫ್ರೀ ಮೆಟೀರಿಯಲ್ ಅಂತ ನೀವು ನಡಿ ಸಕ್ಸಸ್ ಅಂತ ಕಂಡೇ ಕಾಣುತ್ತೆ ಹಂಡ್ರೆಡ್ ಪರ್ಸೆಂಟ್ ಮಾಡೋ ಕೆಲಸ.
ಹೌದು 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 ಹೌದು
ಮತ್ತೆ ರೆಗ್ಯುಲರ್ ರೈಟ್ ಟೈಮ್ಗೆ ರೈಟ್ ಕೆಲಸ ಮಾಡಿದ್ರೆ ನಿಮ್ಗೆ ರಿಸಲ್ಟು ಸಿಕ್ಕೇ ಸಿಗುತ್ತೆ. ನೋಡ್ತಾ ಇದ್ದೀನಿ ಅಜಿತ್ ಅಣ್ಣಂದು ಅಷ್ಟೇ ರೆಗ್ಯುಲರ್ ರೀಲ್ಸ್ ಎಲ್ಲ ನೋಡ್ತಾ ಇದ್ದೀನಿ ಈಗ ಬೆಳಿಗ್ಗೆ. ಅದೇ ಇನ್ಸ್ಟಾಗ್ರಾಮ್ ಹಾಕಿ ಅಂತ ಇರ್ತೀನಿ, ಅವ್ರು ಹಾಕಲ್ಲ.
ಹೌದು
ಅವ್ರವ್ರು ಅವ್ರದ್ದು Watsapp ಗ್ರೂಪ್ ಇದೆ ಅವ್ರದ್ದು.
ಹೌದು ಹೌದು
ನಾನು ಟ್ರೈ ಮಾಡ್ತೀನಿ ಅಣ್ಣ, ನಿಮ್ದು Watsapp ಗ್ರೂಪ್ ಕಳಿಸಿ ಲಿಂಕು, ಯಾರ್ಯಾರು ಸೇರ್ಕೋಬೇಕು ಲಿಂಕ್ ಹಾಕಿರ್ತೀನಿ, ಸೇರ್ಕೊಳ್ಳಿ, ಮಾಡ್ಬೋದು ಅಷ್ಟೇ ಅಣ್ಣ, ಮತ್ತೆ ಇನ್ನೇನಿಲ್ಲ.
ಆಯ್ತು.
ಮತ್ತೆ ನಾನು ಇನ್ನೊಂದು ತೋರಿಸ್ಬೇಕು, ಇದು ಒಂದೇ ಕಂಬ ಅಂತ ಅನ್ಕೋಬಿಡಿ.
ಹಾಂ
ಸುದೀಪ್ ಬೈಕ್ ಕೊಡಿ, ನಾನು ತೋರಿಸ್ತೀನಿ.
ಹೌದೌದು ಎಲ್ಲ ಹೌದು ಹೌದು ಸುತ್ತಲೂ.
ಇಲ್ಲಿ ನೋಡಿ, ಇಲ್ಲಿ ಸುತ್ತಲೂ ನೋಡಿ, ಇಲ್ಲಿಂದ ನೋಡ್ಕೊಂಬನ್ನಿ
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಅಲ್ಲಿ ತನಕ ಇದೆ
ಹ್ಞೂ ಈಚೆ ಸಹ ಉಂಟು, ಹಿಂದ್ಗಡೆ ಸಹ ಉಂಟು, ಹಿಂದ್ಗಡೆ ಸಹ.
ನೋಡಿ, ಹಿಂಗೆ ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿ ಇಲ್ಲಿ ಅಲ್ಲೂ ಅಷ್ಟೇ ನೋಡಿ, ಇಲ್ಲಿ
ಕಳೆದ ಸಲ ನಾವು ಬರುವಾಗ ಇದು ಇಷ್ಟು ಚಿಕ್ಕದಿತ್ತು.
ಇಲ್ಲಿ ಚಿಕ್ಕದಿತ್ತು ಚಿಕ್ಕದಿತ್ತು.
ಹೌದು ಹೌದು.
ಹೌದು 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 ಹೌದು
ಏನು ಇದು ಎರಡು ವರ್ಷ ಮೂರು ವರ್ಷದಲ್ಲ, ಖಾಲಿ ಒಂದು ವರ್ಷದಲ್ಲಿ ಬಂದಂತ.
ಹೌದು ನೋಡಿ ಇಲ್ಲೂ ಅಷ್ಟೇ ನೋಡಿ, ಇದು ನೋಡಿ ಎಲ್ಲ ನೋಡಿ ಹಿಂಗೆ ತೊಳಿ.